RSS ಒಪ್ಕೊಂಡಿರ್ಲಿಲ್ಲ, ಬಿಜೆಪಿ ಒಪ್ಕೊಂಡಿಲ್ಲ, ಕಾಂಗ್ರೆಸ್ ಒಪ್ಕೊಂಡಿಲ್ಲ, ಜೆಡಿಎಸ್ ಒಪ್ಕೊಂಡಿಲ್ಲ, ಇನ್ಕ್ಲೂಡಿಂಗ್ ದಲಿತ ಸಂಘಟನೆ ಕೆಲವು ಬುದ್ಧಿಜೀವಿಗಳು ಒಪ್ಕೊಂಡಿರಲಿಲ್ಲ. ಒಂದು ಸಭೆಗೆ ಹೋಗಿದ್ದೆ ನಾನು ಬೆಂಗಳೂರಲ್ಲಿ. ಎಲ್ಲ ಮಾದಿಗರು, ಚಲವಾದಿಗಳು, ಬೋವಿಗಳು, ಬಂಜಾರ ಕೊಟ್ಟಾಗ ಆ ಮೀಟಿಂಗ್ ನೀವು ಬರಬಾರ್ದು ಅಂತ ನಾನು ಬೈಕಾಟ್ ಮಾಡಿದೆ. ಅದು ಬುದ್ಧನ ಪ್ರಾರ್ಥನಾ ಮಂದಿರದಲ್ಲಿ ಸಭೆ ಕರೆದಿದ್ರು. ನೀವು ಮಾದಿಗರೆಲ್ಲ RSS ಮಂದಿ, ನೀವೆಲ್ಲ ಬಕೆಟ್ ಬಂತಾರೆ. ಮಾದಿಗರು ಯಾವುದೇ ವ್ಯಕ್ತಿಯ ಜೊತೆ ಒಂದು ಸಾರಿ ಸಲಹೆಯಿಂದ ಮಾತಾಡಿದ್ರೆ, ಅವನು ಕಾಲಿಡಿದ್ರೆ, ಅವನ ಕುತ್ತಿಗೆ ಪಟ್ಟಿಡಿದ್ರೆ ಒಂದು ತಾಕತ್ತಿರ್ತದೆ, ಒಂದು ವಿಷನ್ ಇರ್ತದೆ, ಒಂದು ತಾಕತ್ತಿರ್ತದೆ, ಒಂದು ವಿಷನ್ ಇರ್ತದೆ. ಆ ವಿಷನ್ RSS ಗೆ ಕನ್ವಿನ್ಸ್ ಮಾಡಕ್ ಸಾಧ್ಯ ಆಯ್ತು, ಕೇಶವ ಕೃಪಕ್ಕೆ ಹೋಗ್ಬೇಕಾಯ್ತು, ಅಮಿತ್ ಶಾ ಹತ್ರ ಹೋಗ್ಬೇಕಾಯ್ತು, ಮಲ್ಲಿಕಾರ್ಜುನ್ ಖರ್ಗೆ ಹತ್ರ ಹೋಗ್ಬೇಕಾಗಿತ್ತು. ಇದೇ ಕಾಂಗ್ರೆಸ್ ರಾಹುಲ್ ಗಾಂಧಿ ಕೊಪ್ಪಳದಲ್ಲಿ ಮಾಡಬೇಕಾಗಿದ್ರೆ ಸಿಂಧನೂರಲ್ಲಿ ಕಪ್ಪು ಬಟ್ಟೆ ಹಾಕೋ ಮೂಲಕ ರಾಹುಲ್ ಗಾಂಧಿ ತಯಾರು ಅಂತ ಗರ್ಜಿಸಿರ್ತಕ್ಕಂಥ ಜಾತಿ ನಮ್ದು. ಇಂಥ ವಸ್ತುನಿಷ್ಠವಾಗಿರ್ತಕ್ಕಂಥ ವಿಷಯ ಗೆದ್ದ ಮೇಲೆ ಇವತ್ತು ಮಾದಿಗರ ಹೋರಾಟ ಮಾನವ ಹಕ್ಕುಗಳ ಹೋರಾಟ ಅಂತ ತೀರ್ಮಾನ ಆಗಿದ್ದು. ಯಾರು ಈ ಹೋರಾಟ? ಜಾತಿ ಹೋರಾಟ ಅಂತಿದ್ರು. ಇವತ್ತು 101 ಜಾತಿ ಅಂತ ನಮ್ಮ ನಾಯಕರೆಲ್ಲ ಮಾತಾಡಿದ್ರು. ಒಳ ಮೀಸಲಾತಿ 151 ಜಾತಿ ಒಳ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಕೀರ್ತಿ ಮಾದಿಗರು. 101 ಮಾದಿಗರು SC ಪಟ್ಟಿಯಲ್ಲಿ ಇರ್ತಕ್ಕಂಥ ಪರಿಶಿಷ್ಟರು, ಅದೇ ತರ 51 ವಾಲ್ಮೀಕಿ ಸಮುದಾಯದ ಪರಿಶಿಷ್ಟ ಪಂಗಡ ಜಾತಿಗಳು ಅವರು ಕೂಡ ಒಳ ಮೀಸಲಾತಿ ಕೊಡ್ಲಿಕ್ಕೆ ಬುನಾದಿ ನಮ್ಮ ಮಾದಿಗ ಚಳವಳಿ ಅನ್ನೋದು ಗೊತ್ತಿರಲಿಲ್ಲ ನಿಮಗೆ. ಅಂದ್ರೆ ಮಾದಿಗರಲ್ಲಿ ಪರಿಶಿಷ್ಟರಲ್ಲಿ ಒಳ ಮೀಸಲಾತಿ ಬರ್ಬೇಕಂತ ಹೇಳ್ತಾ ಹೇಳ್ತಾ ವಾಲ್ಮೀಕಿಗಳ ಹೆಸರಲ್ಲಿ ಕೆಲವು ಶಿವನಗೌಡನಂತವರು, ಅರವಿಂದ್ ಲಿಂಬಾವಳಿ ಅಂತವರು, ಅಥವಾ ತಿಪ್ಪರಾಜ್ ಅವಾಗ್ ಅಂತವರು, ಅವಾಲ್ದಾರ್ ಅಂತವರು, ಅಥವಾ ನಮ್ಮ ಬಸವನಗೌಡ ಕುರಿವಾಳಂತವರು ಮೀಸಲಾತಿ ಕಬಳಿಸಬಾರ್ದು, ಅದ್ರ ಕೆಳಗಡೆ ಇರ್ತಕ್ಕಂಥ ಸಾಮಾನ್ಯ ಬೇಡರು ಅವರಿಗೂ ನಿಜವಾಗಿರ್ತಕ್ಕಂಥ ತಳವಾರರಿಗೆ ನ್ಯಾಯ ಸಿಗಬೇಕನ್ನೋ ತೀರ್ಪನ್ನ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಕೊಟ್ಟಿದ್ದು. ಅದು ಮಾದಿಗ ಜಾತಿಯ ಹೋರಾಟದಿಂದ ಬರ್ಕೊಂಡ್ಬಿಡ್ರಿ ನೀವು, ಇದರಲ್ಲಿ ಅನುಮಾನನೇ ಇಲ್ಲ. ಮತ್ತೆ ಇದ್ದ ಪವಿತ್ರವಾಗಿರ್ತಕ್ಕಂಥ ಹೋರಾಟ ಒಕ್ಕಲಿಗರಲ್ಲಿ ಕುಂಚಿಟಿಗೆ ಒಕ್ಕಲಿಗರ ಅಂತ ಬರ್ತಾರೆ. ಕುಂಚಿಟಿಗೆ ಒಕ್ಕಲಿಗರಿಗೆ ದೊಡ್ಡ ವ್ಯತ್ಯಾಸ ಇದೆ. ಕುಂಚಿಟಿಗೆ ಒಕ್ಕಲಿಗರಿಗೆ ಕೆಳಗಡೆ ಇರ್ತಕ್ಕಂಥ ಅದೇ ತರ ಪಂಚಮಶಾಲಿ ಲಿಂಗಾಯತರು ಒಳ ಮೀಸಲಾತಿ ಕೊಡ್ಬೇಕನ್ನೋ ಬೋಧ ನೀತಿಯನ್ನು ಕಂಡಿರ್ತಕ್ಕಂಥ ಜಾತಿ ಹೋರಾಟದ್ದು. ಅದಕ್ಕೋಸ್ಕರ ಮಾದಿಗರ ಹೋರಾಟ ಒಂದು ಜಾತಿ ಹೋರಾಟ ಅಲ್ಲ, ಅದು ಮಾನವ ಹಕ್ಕುಗಳ ಹೋರಾಟ, ಇದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹೋರಾಟ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಕನ್ವಿನ್ಸ್ ಮಾಡಿ ಮಾದಿಗರ ಚಳವಳಿ ಕಾರಣ ಅಂತಂದ್ರೆ ನೀವು ಎದೆ ಬಿಚ್ಚಿ ಹೇಳ್ರಿ, ಸಂಕೋಚ ಬೇಡ. ಅದಕ್ಕೋಸ್ಕರ ಮತ್ತೊಂದು ಸಾರಿ ಸಿದ್ದರಾಮಯ್ಯ ಅವರು ಕೇಳ್ತಾ ಇದ್ದೀನಿ, ಮತ್ತೆ ಮೀಟಿಂಗ್ ಮಾಡೋ ಉದ್ದೇಶ ಇಷ್ಟೇ.
2017ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿದ್ದಾಗ ಇದೇ ಮಸ್ಕಿ ಶಿಲಾಶಾಸನದ ಗುಡ್ಡದಲ್ಲಿ ಇದೇ ಕಾರ್ಯಕರ್ತರ ಸಭೆ ಮಾಡಿ ಅಲ್ಲಿಂದಲೇ ಕೂಡಲ ಸಂಗಮದ ಜಾಥವನ್ನು ತೀರ್ಮಾನ ಮಾಡಿದ್ವಿ. ಈಗಲೂ ಮತ್ತೊಂದ್ಸಾರಿ ಎಲ್ಲ ಚಳವಳಿಗಳು ಸತ್ತೋಗಿದ್ದಾವೆ, ಎಲ್ಲರೂ ಕಾಂಗ್ರೆಸ್ ಗುಲಾಮರಾಗಿದ್ದಾರೆ, ಬಿಜೆಪಿ ಗುಲಾಮರಾಗಿದ್ದಾರೆ, ಜೆಡಿಎಸ್ ಗುಲಾಮರಾಗಿದ್ದಾರೆ, RSS ಗುಲಾಮರಾಗಿದ್ದಾರೆ ಅನ್ನೋ ಬದಲಾವಣೆ ಮತ್ತೆ ಮತ್ತೆ ಈ ಮಾತಂಗಿಪುರದಲ್ಲಿ, ಮಾಸಂಗಿಪುರದಲ್ಲಿ, ಸಾಮ್ರಾಟ್ ಅಶೋಕನ ನೆಲದಲ್ಲಿ ಮತ್ತೆ ತೀರ್ಮಾನ ತಗೊಂಡಿದ್ದೀವಿ. ಅಕ್ಟೋಬರ್ 2ಕ್ಕೆ ಸಿದ್ದರಾಮಯ್ಯ ಅಥವಾ ಖರ್ಗೆ ಅಥವಾ ಮೋದಿ ಯಾರೇ ಇರಲಿ, ಆಯಾ ರಾಜ್ಯಗಳಲ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ನುಡಿದಂತೆ ನಡೆಯಿರಿ ಅನ್ನೋ ವಾಗ್ದಾನವನ್ನ, ಬದ್ಧ ಆಹ್ವಾನವನ್ನ ಈ ಸಭೆ ಮೂಲಕ ಹೇಳ್ತಾರೆ. ವಿ ಆರ್ ನಾಟ್ ಕಾಂಗ್ರೆಸ್, ವಿ ಆರ್ ನಾಟ್ BJP, ವಿ ಆರ್ ನಾಟ್ RS, ವಿ ಆರ್ social justice reformer ಅಂತ ಇವತ್ತು ನಾವು ಹೇಳ್ತಾರೆ. ಅದಕ್ಕೋಸ್ಕರ ದಾನಪಟ್ಟ ಹೇಳಿದ್ದಾರೆ, ಯುದ್ಧ ಮಾಡ್ಬೇಕು, ನೀವು ನಿದ್ದೆ ಮಾಡಬಾರ್ದು, ಗೆದ್ದವ್ರು ನಂಬಾಡ್ರಿ. ಬಹಳ ಸಿಂಪಲ್ ವ್ಯಾಖ್ಯಾನ. ನೀವೆಲ್ಲ ಕಾಂಗ್ರೆಸ್ ಆಗಿರಪ್ಪ, ಮತ್ತೆ ಮಕ್ಕಳೇ ನೀವು ಕಾಂಗ್ರೆಸ್ ನೋಡ್ರಿ, ಬಿಜೆಪಿ ನೋಡ್ರಿ, ಜೆಡಿಎಸ್ ನೋಡ್ರಿ, ನಮ್ಮ ಜನಾಂಗದ ನ್ಯಾಯ ಕೊಡಿಸ್ತಕ್ಕಂಥ ಧೀಮಂತ ವ್ಯಕ್ತಿಗಳಾಗಿ ನಮ್ಮ ಜೊತೆ ಹೆಜ್ಜೆ ಹಾಕ್ರಿ ಅಂತ ಕರೆದಿದ್ದಾರೆ ಇಲ್ಲಿಗೆ. ಅಂತ ಒಂದು ಧೀಮಂತ ಒಂದು ಗುರಿಯನ್ನ ಹೊಂದಿರ್ತಕ್ಕಂಥ ಈ ಸಭೆ ಅತ್ಯಂತ ಮಹತ್ವಪೂರ್ಣದು. ಅದಕ್ಕೋಸ್ಕರ ಅಕ್ಟೋಬರ್ 2ರೊಳಗಡೆ ಸಿದ್ದರಾಮಯ್ಯ ಸರ್ಕಾರ ನುಡಿದಂತೆ ನಡೆದಿದ್ದೇ ಒಂದು ಸರ್ಕಾರ, ಅದಕ್ಕೇನಾದ್ರೂ ಕಾನೂನು ಗೊತ್ತಿದ್ರೆ, ಆ ಸರ್ಕಾರಕ್ಕೆ ಏನೋ ನೈತಿಕ ಬೆಲೆ ಗೊತ್ತಿದ್ರೆ, ಅಥವಾ ಸಂವಿಧಾನ ಓದಿದ್ರೆ, ಅಥವಾ ಸುಪ್ರೀಂ ಕೋರ್ಟ್ಗೆ ಗೌರವ ಕೊಡಬೇಕನ್ನ ಕನಿಷ್ಠ ಸೌಲಭ್ಯ ಇದ್ರೆ, ಅಕ್ಟೋಬರ್ 2ರೊಳಗೆ ಅವರು ಒಳ ಮೀಸಲಾತಿಯನ್ನು ಜಾರಿ ಮಾಡೋದು. ಒಂದೇ ಲೈನ್, ಅದಕ್ಕೆ ಸಾವಿರಾರು ಕೋಟಿ ಬೇಕಿಲ್ರಿ. ಅದಕ್ಕೆ ಆ ಪಾಕೆಟ್ ಅಲ್ಲಿ ಬರೆದಿದ್ದಾರೆ, ಸಚಿವ ಸಂಪುಟದಲ್ಲಿ ಒಂದೇ ಸಾಲಿನ ತೀರ್ಮಾನ ತಗೊಳ್ಳಕ್ಕೆ ಸಾವಿರಾರು ಕೋಟಿ ಬೇಕಾಗಿಲ್ಲ. ನಿಮ್ಮ ಪಂಚ ಗ್ಯಾರಂಟಿಗಳಿಗೋಸ್ಕರ ಒಂದು ವರ್ಷದಲ್ಲಿ SC ST ಅನುದಾನವನ್ನ 56,000 ಕೋಟಿ ಹಣವನ್ನು ನೀವು ತೆಗೆದುಕೊಂಡಿದ್ದೀರಿ. ಆದ್ರೂ ನಾವು ವಿರೋಧ ಮಾಡಿಲ್ಲ, ಯಾಕಂದ್ರೆ ನಮ್ ದುಡ್ಡು ನಮ್ಮ ಜನರಿಗೆ ಬಂದು ಅನ್ಕೊಂಡಿದ್ರು ನಾವು. ಆದ್ರೆ ಒಳ ಮೀಸಲಾತಿಯನ್ನ ಅಗೌರವ ಮಾಡಿ ಮತ್ತೊಂದ್ಸಾರಿ ರಿಜೆಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಖಂಡಿತ ನಿಮ್ಮನ್ನ ನಿಮ್ಮ ಸರ್ಕಾರ ಈ ತರ ಜನರನ್ನ ಪದೇ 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 ಕರೆಸಿ ನಾವು ಹೋರಾಟ ಮಾಡಿ ಜನರ ಒಂದು ದಿನದ ದುಡಿಮೆಯನ್ನ, ಒಂದು ದಿನದ ಕೂಲಿಯನ್ನ ಬಿಡಿಸೋದಕ್ಕಿಂತ ಮುಖ್ಯವಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಂಘಟನೆಯ MRHS ನ, ದಂಡೋನ್ನ, ಕಾಂಗ್ರೆಸ್ನ, ಬಿಜೆಪಿಯ, RSS ನ ಎಲ್ಲಾ ಮುಖ್ಯ ಸಂಘಟಕರು 1000 ಜನ ಇದೀವಿ. ಆ 1000 ಜನ ಒಂದು ಸಾರಿ ಸಿದ್ದರಾಮಯ್ಯ ಮನೆಗೆ, ಒಂದು ಸಾರಿ ಖರ್ಗೆ ಮನೆ ಮುಂದೆ ಕೂತ್ರೆ ಮುಗಿದೋಯ್ತು. ಮತ್ತೆ ಮತ್ತೆ ಜನರು ಬೀದಿಗೆ ಬರ್ತಕ್ಕಂಥ ಅಗತ್ಯ ನಾನು ಹೇಳ್ತಾ ಇದ್ದೀನಿ. 10 ದಿನದಲ್ಲಿ ಮಾಡ್ಬಿಟ್ರೆ ನಾನು ಈ ಊರಲ್ಲಿ ಇರಂಗಿಲ್ಲ. 1000 ಜನ ರಾಜ್ಯಾಧ್ಯಕ್ಷರು ಇದೀವಲ್ಲ, ಆ ರಾಜ್ಯಾಧ್ಯಕ್ಷರು ಒಂದು ದಿನ ಸಿದ್ದರಾಮಯ್ಯ ಮನೆ ಕೊಡೋಣ, ಖರ್ಗೆ ಅವರ ಮನೆ ಕೊಡೋಣ. ಆ ಒಂದು ದೊಡ್ಡ ಬದ್ಧತೆಯನ್ನ ಈ ಸರ್ಕಾರ ಇಟ್ಕೊಂಡಿದೆ ಅಂತ ನಾನು ಹೇಳ್ತಾ, ಲಾಸ್ಟ್ಗೆ ಯಾವುದೇ ಸರ್ಕಾರವನ್ನು ನಂಬತಕ್ಕಂಥ ಪ್ರಶ್ನೆನೇ ಇಲ್ಲ.
ಇದಕ್ಕೆ ಹೋರಾಟಕ್ಕೆ ಗೆಲುವು ಕೊಟ್ಟಿದ್ದು ಬಿಜೆಪಿ ಅಲ್ಲ, RSS ಅಲ್ಲ, ಕಾಂಗ್ರೆಸ್ ಅಲ್ಲ. ಇದಕ್ಕೆ ಬೆಲೆ ಕೊಟ್ಟಿದ್ದು ನಿಮ್ಮ ಹೋರಾಟ, ನಿಮ್ಮ ಪರಿಶ್ರಮ. ನೀವು ಓಟ್ ಹಾಕ್ತಕ್ಕಂಥ ತಾಕತ್ತು ಎಷ್ಟರ ಮಟ್ಟಿಗೆ ಅಂತ ನಿಮಗಿಂತ ಬಿಜೆಪಿಗೆ ಕಾಂಗ್ರೆಸ್ ಅರ್ಥ ಆಗಿದೆ. ನಿಮ್ಗೆ ಲಾಸ್ಟ್ ಒಂದು ಮಾತು ಹೇಳ್ತೀನಿ. ಇಲ್ಲಿ ಎಸ್ ಪಿ ಮುರಾರ್ ಅವರು ಇದ್ದಾರೆ, DK Shivakumar ಅಂತ ಒಂದು ಚರ್ಚೆ ಮಾಡ್ತಾ ಇದ್ರು. ಕಾಂಗ್ರೆಸ್ ನಲ್ಲಿ ಮಾದಿಗರಿಗೆ 14 ಟಿಕೆಟ್ ಕೊಡಬೇಕು, ಚಲವಾದಿಗೆ 14 ಟಿಕೆಟ್ ಕೊಡಬೇಕು, ಬೋವಿ ಬಂಜಾರಿಗೆ ಹಿಂದುಳಿದಿರ್ತಕ್ಕಂಥ ಟಿಕೆಟ್ ಕೊಡ್ಬೇಕಂತ ಚರ್ಚೆ ಮಾಡಿದಾಗ DK ಅವರು ಹೇಳ್ತಿದ್ರು, ಇಲ್ಲ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ. ನಾವು ಹೇಳಿದ್ವಿ, 2017ರಲ್ಲಿ ನಿಮ್ಮ ಸರ್ಕಾರ ಮತ್ತೆ ನಿಮ್ಮ ಸಿದ್ದರಾಮಯ್ಯ ಸೋಲಿಕ್ಕೆ ಪಂಚಮಸಾಲಿ ಲಿಂಗಾಯತರ ಹೋರಾಟ ಕಾರಣ ಅಲ್ಲ, ಅದ್ರ ಮಾದಿಗರ ಸದಾಶಿವ ಆಯೋಗದ ವರದಿಯನ್ನ ನಿರ್ಲಕ್ಷ್ಯ ಮಾಡಿದ್ರಿಂದ ಆ ಮಾದಿಗರ ಶಾಪ ತಟ್ಟಿ ನಮ್ಮ ಪಕ್ಷ ಸರ್ವನಾಶ ಆಗಿದೆ ಒಪ್ಕೊಂಡಿದ್ದಾರೆ ಅಂತ ನೆನಪಿಸಿದ್ವಿ. ಇದು ಕಾಂಗ್ರೆಸ್ ಅಲ್ಲಿ ಇದ್ರು ಮಾಡ್ಬೇಕು, ಬಿಜೆಪಿ ಅಲ್ಲಿ ಇದ್ರು ಮಾಡ್ಬೇಕು, RSS ಅಲ್ಲಿ ಇದ್ರು ಮಾಡ್ಬೇಕು, ಯಾವ್ಯಾವ ಪಕ್ಷದಲ್ಲಿ ಇದ್ರು ಬಿಟ್ಟಿರ್ತಕ್ಕಂಥ ವಿಚಾರ. ಇಂಥ ಒಂದು ಐತಿಹಾಸಿಕ ಕಾರಣದಿಂದಲೇ ಕಾಂಗ್ರೆಸ್ ಚಿತ್ರದುರ್ಗದಲ್ಲಿ ಈ ತೀರ್ಮಾನ ತಗೊಂಡ್ಕೊಳ್ತಕ್ಕಂಥಾಗಿದೆ. ಅದಕ್ಕೋಸ್ಕರ ನೀವು ಹೋರಾಟ ಮಾಡ್ತೀರಿ, ನೀವು ಓಟ್ ಯಾರಿಗೆ ಹಾಕ್ತೀರಿ ಅಂತ ಹೇಳಿದಾಗ, ಇಲ್ಲದೆ ಇಡೀ ನಿಮ್ಮಲ್ಲಿ ಸಾವಿರಾರು ಸಂಘ ಇದಾವ, ನೀವು ಒಗ್ಗಟ್ಟಿಲ್ಲ, ಬೇರೆ ಬೇರೆ ಸಮುದಾಯದ ಒಗ್ಗಟ್ಟಿದಾವ, ನೀವು ಹೆಂಗ್ ಸೋಲಿಸ್ತೀವಿ, ಹೆಂಗ್ ಗೆಲ್ಲಿಸ್ತೀವಿ ಅಂತ ಹೇಳ್ತೀರಿ ಅಂದಾಗ ನಾನು ಹೇಳಿದೆ, ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಅದು ಯಾವುದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 195 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ 35,000 ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಓಟು 35,000 DK ಅವರಿಗೆ ಹೇಳಿರ್ತಕ್ಕಂಥ ಪಾಠ ಇದು, ಸಿದ್ದರಾಮಯ್ಯ ಹೇಳಿರ್ತಕ್ಕಂಥ ಪಾಠ, ಸುರ್ಜೇವಾಲ ಅವರಿಗೆ ಹೇಳಿರ್ತಕ್ಕಂಥ ಪಾಠ ಇದು. ಕಾಂಗ್ರೆಸ್ ಅಲ್ಲಿ ಕೈ ಕಟ್ಟಿ ನಿಂತ್ಕೊಂಡಿಲ್ಲ ನಾವು. ಕಾಂಗ್ರೆಸ್ ಕಣ್ಣು ತೆರೆಸ್ತಕ್ಕಂಥ, ಒಂದು ವೇಳೆ ಕಣ್ಣು ತೆರಲಿಕ್ಕೆ ಕಣ್ಣನ್ನು ಚುಚ್ಚಿ ಆಪರೇಷನ್ ಮಾಡಿ ಪೊರಂಚರಿತಕ್ಕಂಥ ಕೂಡ ತಯಾರಿದ್ದೀವಿ. ನಾನು ಹೇಳಿದೆ, ಯಾವುದೇ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ 5,000 ಜನ ನಾವ್ ಹೇಳ್ದಂಗೆ ಕೇಳ್ತಾರೆ ಅಂದ್ರೆ ಸದಾಶಿವ ಆಯೋಗದ ವಾರಸ್ದಾರಿದ್ದಾರೆ, ಸೈನಿಕರಿದ್ದಾರೆ. ಅವ್ರ 5,000 ಜನ ಯಾವ ಪಕ್ಷಕ್ಕೆ ಓಟ್ ಹಾಕ್ತಾರೆ ಆ ಪಕ್ಷ ಗೆಲ್ತಾರೆ, ಆ ಪಕ್ಷ ಸೋಲ್ತದೆ ಅಂತ ಹೇಳಿದಕ್ಕೋಸ್ಕರನೇ ಕಳೆದ ಸಾರಿ ಬಿಜೆಪಿ ಮಾಧುಸ್ವಾಮಿ ನೇತೃತ್ವದಲ್ಲಿ ಕಾಂಗ್ರೆಸ್ಗಿಂತ ಅಡ್ವಾನ್ಸ್ ಆಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಬಂದ್ರು ಮನೆ ಸೇರಿದಂಗಾಯ್ತು. ಈ ಉದ್ದೇಶದಿಂದ ನಾವು ತಾಕತ್ತನ್ನು ನೀವು ಅರ್ಥ ಮಾಡ್ಕೋಬೇಕಾದ ಕಾಂಗ್ರೆಸ್ಗೆ ಮನವರಿಕೆ ಮಾಡಿದ್ವಿ. ಕಾಂಗ್ರೆಸ್ಗೆ ಬೆರಳೆಣಿಕೆ ಜನ ಸೇರಿರಬಹುದು ಅಧಿಕೃತವಾಗಿ, ಆದ್ರೆ ಬೆಟ್ಟದಷ್ಟು ಜನ ಪ್ರಾಮಾಣಿಕವಾಗಿ ಗ್ರಾಸ್ರೂಟ್ ಅಲ್ಲಿ ಕೆಲಸ ಮಾಡಿರ್ತಕ್ಕಂಥ ಕೀರ್ತಿಯಿಂದಲೇ ಇವತ್ತು 136 ಸೀಟ್ ನಿಮ್ಗೆ ಬಂದಿದೆ ಅನ್ನೋದು ಸಿದ್ದರಾಮಯ್ಯಗೆ, ಸುರ್ಜೇವಾಲ್ಗೆ, ಮಲ್ಲಿಕಾರ್ಜುನ ಅವರಿಗೆ ಬಹಳ ಗಟ್ಟಿಯಾಗಿ ದಿಟ್ಟವಾಗಿ ಹೇಳ್ತಕ್ಕಂಥ ಚರಿತ್ರೆ ನಮ್ದಾಗಿರೋದ್ರಿಂದ ಕಾಂಗ್ರೆಸ್ ಅಲ್ಲಿ ಇದ್ರು ಮಾತಾಡ್ತೀವಿ, ಎಲ್ಲಿದ್ರು ಮಾತಾಡ್ತೀವಿ. ಅದಕ್ಕೋಸ್ಕರ ಈ ಹೋರಾಟ ನಿಮ್ಮದು. ಅದಕ್ಕೆ ನಾನು ಹೇಳ್ತೀನಿ, ಈ ಹೋರಾಟ ಊಟ ಕೊಟ್ಟಿದ್ದು ನೀವು, ನಂಗೆ ಗೊತ್ತಿದೆ. ಇವತ್ತಿಷ್ಟು ಖರ್ಚಾಗಿದೆ, ಇಷ್ಟು ನೀವು ಕಷ್ಟಪಟ್ಟಿದ್ರು ಅಂತೀನಿ ಅಂದ್ರೆ ಇದಕ್ಕೆ ನೀವು ಎಷ್ಟೆಷ್ಟು ಜನ ಕಷ್ಟಪಟ್ಟಿದ್ರಿ, ಎಷ್ಟು ಹಣ ಹಾಕೊಂಡಿದ್ರಿ, ಯಾರ್ಯಾರು ಕೂಡ ಬಯಸ್ಕೊಂಡಿರಿ, ಯಾರ್ಯಾರು ಎಷ್ಟೆಷ್ಟು ಮನೆ ಬಿಟ್ಟಿರಿ, ನಿದ್ದೆ ಬಿಟ್ಟಿರಿ ಅನ್ನೋದು ಒಂದು ಸಾರಿ ಲೆಕ್ಕ ಹಾಕಿದ್ರೆ ಇದು ಸ್ವಂತ ಖರ್ಚಿನಿಂದ ಸ್ವಾಭಿಮಾನದಿಂದ ಮಾಡಿರ್ತಕ್ಕಂಥದ್ದಂತ ಎದೆ ಬಿಚ್ಚಿ ಹೃದಯ ಬಿಚ್ಚಿ ಯಾವಾಗಾದ್ರೂ ಕುಂದ್ರಿಸಿ ಕುಂದ್ರಿಸಿ ಹೇಳ್ತಾರೆ. ಅಂತ ಧೀಮಂತ ವ್ಯಕ್ತಿತ್ವ ಈ ಜನಾಂಗದ್ದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಳ ಮೀಸಲಾತಿ ಹೋರಾಟಕ್ಕೆ ಉಸಿರು ನೀಡಿದ ಬಂಧುಗಳೇ, ಒಳ ಮೀಸಲಾತಿ ಹೋರಾಟಕ್ಕೆ ಹಣವ ನೀಡಿದ ಅಣ್ಣಂದಿರೇ, ವಂದನೆ ಅಭಿನಂದನೆಯು ನಿಮಗೆ ನನ್ನಣ್ಣಂದಿರೇ. ಕಾಂಗ್ರೆಸ್ ಪಕ್ಷ ಆಯೋಗ ಮಾಡ್ತು.
ಕೋಗಿಲೆ ಕಂಠ.